ಹೆಂಗದಿರಿ ದೊಡ್ಡ ಮಂದಿ? ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಆ ಸಾರು ಈ ಸಾರು ಮಾಡಿ ರೂಢ ಇಲ್ರಿ. ಟೊಮ್ಯಾಟೊ ಸಾರು ಮಾಡಿಬಿಟ್ರೆ ಸಾಕು, ಎಲ್ಲ ರೊಟ್ಟಿಗೆ ಚಪಾತಿಗೆ ಬೇಕಾದಕ್ಕಾದ್ರೂ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಅಂಥ ಒಂದು ಸಾರು ಮಾಡೋದು ಹೆಂಗಂತಂದ್ರೆ, ಟೊಮ್ಯಾಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮೆಣಸು ಮತ್ತು ಒಂದಿಷ್ಟು ಹವಿದ ಕಾಳು ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು ಹಾಕಿ ಹುರಿದು ಅದು ಆರಿದ ಮೇಲೆ ಅದನ್ನ ಮಿಕ್ಸಿ ಮಾಡ್ಬೇಕು ರೀ. ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ರುಬ್ಬಿಟ್ಕೋಬೇಕು ಫಸ್ಟ್. ಆಮೇಲೆ ಒಂದು ಡಬ್ರಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿ ಒಂದು ಸಲ ಕೈಯಾಡಿಸಿ, ಆಮೇಲೆ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಟೊಮ್ಯಾಟೊನ, ಅದನ್ನು ಹಾಕಿ ಮತ್ತೊಂದು ಸಲ ಕೈಯಾಡ್ಸ್ಕೋಬೇಕು. ಆಮೇಲೆ ಅರಿಶಿನ, ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ, ಅಂದ್ರೆ ಕೆಂಪು ಖಾರ ಹಾಕಿ ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ನೀರು ಹಾಕ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮಸ್ತ್ ಟೊಮ್ಯಾಟೊ ಸಾರು ರೆಡಿ ಆಕೈತಿ. ಯಾವುದಕ್ಕಾರ ತಿನ್ನಿರಿ, ಮಸ್ತ್ ಕಾಂಬಿನೇಷನ್ ಆಕೈತಿ.